ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ್ಯಾಗ ರಾತ್ರಿ ಊಟಕ್ಕೆ ಪನ್ನೀರ್ ಮಾಡತ್ತಿದ್ದು. ಸೊ ಪನ್ನೀರ್ನ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ತೋರಿಸ್ತಾ ಇದ್ದೇನೆ. Not only paneer, ಪಾಲಕ್ ಪನ್ನೀರ್ ಮಾಡತ್ತೇವು. ಸೊ ಇಲ್ಲಿ ಒಂದು ಎರಡು ಕಟ್ ಪಾಲಕ್ ಪಲ್ಯನ ಸೋಸಿ ಅದನ್ನು ಕುದಿಯಾಕೆ ಹಾಕಿದೆವು. ಅದಾದ ನಂತರ ಇನ್ನೊಂದು ಸೈಡ ಪನ್ನೀರ್ ತೊಗೊಂಡು ಅವನ್ನ ಪನ್ನೀರ್ನ ಎಲ್ಲ ಸ್ವಲ್ಪ ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಳ್ಳೋದ. ಒಂದೊಂದು ಅಂಗಡ್ಯಾಗ ಪನ್ನೀರ ಕಟ್ ಮಾಡಿದ್ದೂ ಇರ್ತಾವೆ, ಒಂದೊಂದು ಕಡೆ ಇರೋಂಗಿಲ್ಲ. ಸೊ ಕಟ್ ಮಾಡಿದ್ದಿದ್ದಷ್ಟು ಚಲೋ. ಮತ್ತು ಇವತ್ತು ಈ ಸಲ ತರಕ್ಕೆ ಹೋದಾಗ ನಮಗೆ ಕಟ್ ಮಾಡಿದ್ದು ಇರಾಕಿಲ್ಲ. ಹಾಗಾಗಿ ಒಂದು ಅಖಂಡನ ಇತ್ತು. ನಮಗೆ ಎಷ್ಟು ಸೈಜ್ ಬೇಕು ಅದನ್ನು ನಾವು ನೋಡಿ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡತ್ತಿದ್ದು. ಸೊ ಇದನ್ನು ಕಟ್ ಮಾಡೋ ತನಕ ಅಲ್ಲಿ ಪನ್ನೀರ ಕುದಿಯಾತಿತ್ತು. ಯೂಶ್ವಲಿ ಪನ್ನೀರ ಮನ್ಯಾಗ ಎಲ್ಲರಿಗೂ ಇಷ್ಟ. ಸೊ ಅದ್ರಾಗ ಕಾಜು ಪನ್ನೀರ್ಕಿಂತ ಇದು ಪಾಲಕ್ ಪನ್ನೀರ್ ಮಾಡ್ರೆ ಅದನ್ನ ಜಾಸ್ತಿ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಮೋಸ್ಟ್ ಆಫ್ ಟೈಮ ಪಾಲಕ್ ಪನ್ನೀರನ್ನು ಮಾಡ್ತೀವಿ. ನಿಮ್ಮ ಮನ್ಯಾಗೂ ನೀವು ಪಾಲಕ್ ಪನ್ನೀರ್ ಮಾಡ್ತೀರಿ, ಬಟ್ ನಾವು ಯಾವ ರೀತಿ ಮಾಡ್ತೀವಿ ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಪನ್ನೀರ್ ಕ್ಯೂಬ್ಸ್ನ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಮತ್ತು ಸ್ವಲ್ಪ ಖಾರ ಇಷ್ಟು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಶಾಲೋ ಫ್ರೈ ಮಾಡ್ಕೋಬೇಕು. ಸೊ ಈಗ ಇಲ್ಲಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳತ್ತೇವು. ಇದನ್ನು ಈ ಥರ ಎಲ್ಲ ಹಾಕ್ಕೊಂಡು ಆದ ನಂತರ ಸ್ವಲ್ಪ ಒಂದು 5ರಿಂದ 10 ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿ ಇಡಬೇಕು. ಆ ನಂತರ ಇದನ್ನು ಶಾಲೋ ಫ್ರೈ ಮಾಡಬೇಕು. ಈಗ ಪಾಲಕ್ ಗ್ರೇವಿ ಮಾಡ್ಕೊಳಕ್ಕೆ ಮೂರು ಟೊಮೆಟೊ ಮತ್ತು ಒಂದೆರಡು ಉಳ್ಳಾಗಡ್ಡಿ ತೊಗೊಳ್ಳೋದು. ಇವನ್ನ ಸಣ್ಣಂಗೆ ಕಟ್ ಮಾಡಿ ಮತ್ತು ಪೇಸ್ಟ್ ಮಾಡ್ಕೋಬೇಕು ಮಿಕ್ಸರ್ ಜಾರ್ನ್ಯಾಗ. ಇದು ಗ್ರೇವಿ ನಿಮಗೆ ಎಷ್ಟು ಜನ ಯಾವ ರೀತಿ ತಿಂತೀರಿ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಸೊ ಜನ ಜಾಸ್ತಿ ಇದ್ದರೆ ಪಾಲಕ್ ಸೊಪ್ಪು ಜಾಸ್ತಿ ಮತ್ತು ಈ ಟೊಮೆಟೊ ಆನಿಯನ್ ಸ್ವಲ್ಪ ಜಾಸ್ತಿ ಹಾಕಬೇಕು. ಅದು ಮನೆಯಲ್ಲಿ ನಾವು ಎಷ್ಟು ಜನ ಇರ್ತೀವಿ ಅದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ. ಸೊ ಇಲ್ಲಿ ನಾವೊಂದು ಐದಾರು ಜನಕ್ಕೆ ಮೂರು ಟೊಮೆಟೊ, ಎರಡು ಉಳ್ಳಾಗಡ್ಡಿ ಇವನ್ನ ಹಾಕಿ ಪೇಸ್ಟ್ ಮಾಡ್ಕೊಳತ್ತೇವಿ. ಇದೆಲ್ಲ ಆಗೋ ತನಕ ಅಂದ್ರೆ ಪಾಲಕ ರುಬ್ಬಿತ್ತು, ಸಾರಿ, ಪಾಲಕ ಬಾಯ್ಲ್ಡ್ ಆಗಿತ್ತು. ಅದನ್ನು ಪೇಸ್ಟ್ ಮಾಡಿಕೊಂಡು ಇವೆರಡು ಎತ್ತಿಟ್ಟುಕೊಂಡು ಇನ್ನು ನೆಕ್ಸ್ಟ್ ಅಲ್ಲಿ ಒಂದು 10 ನಿಮಿಷ ಅಷ್ಟೊತ್ತನ ಆಗಿರ್ತೈತಿ. ಸೊ ಈಗ ನಾವೊಂದು ಪ್ಯಾನ್ ಒಳಗೆ ಪನ್ನೀರ್ಗಳನ್ನೆಲ್ಲ ಮ್ಯಾಗ್ನೇಟ್ ಮಾಡಿರೋದನ್ನ ಇಲ್ಲಿ ಸ್ವಲ್ಪ ಶಾಲೋ ಫ್ರೈ ಥರ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಹಾಕಿ ಎಲ್ಲನೂ ಹುರಿದಿಟ್ಕೊಳ್ಳೋದು. ಈ ಪನ್ನೀರ್ ಮಾಡಬೇಕಾದ್ರೆ ಒಂದು ನೆನಪು ಬಂತು. ಫಸ್ಟ್ ಟೈಮ್ ನಾವು ಭಾಳ ಅಂದ್ರೆ ಭಾಳ ಸಣ್ಣವರಿದ್ದಾಗ ಫಸ್ಟ್ ಟೈಮ್ ನಾವು ಹೋಟೆಲ್ಗೆ ಹೋಗಿ ಅವಾಗ ನಾವು ಹೋಟೆಲ್ದಾಗ ಪನ್ನೀರನ್ನ ತಿಂತಿದ್ದು. ಫಸ್ಟ್ ಟೈಮ್ ಪಪ್ಪ ಮನೆಗೆ ತೊಗೊಂಡು ಬಂದ, ಪನ್ನೀರ್ ಟ್ರೈ ಮಾಡೋನು, ಹೋಟೆಲ್ದವ್ರು ಹೆಂಗೆ ಮಾಡ್ತಾರೆ ಪಾಲಕ್ ಪನ್ನೀರ್ ಆ ಥರ ನಾವು ಮಾಡೋನು ಅಂತಂದ.
ಪಪ್ಪ ಪಾಲಕ್ ಪನ್ನೀರ್ ಮಾಡಿ ಆ ನಂತರ ಅಂಗಡಿಯಾಗಿಂದ ತಂದಿರೋ ಪನ್ನೀರನ್ನ ಎಲ್ಲ ಬಿಸಿ ಬಿಸಿ ಪಾಲಕ್ ಬಾಜಿ ಮಾಡಿದರು. ಅದ್ರೊಳಗೆ ಈ ಪನ್ನೀರ್ ಕ್ಯೂಬ್ಸ್ನೆಲ್ಲ ಹಾಕಿಬಿಟ್ರು. ಹಾಕಿ ಅದಾಗಿ ಒಂದು 5 ನಿಮಿಷಕ್ಕಂದ್ರೆ ಪನ್ನೀರ್ ಎಲ್ಲನೂ ಮೆಲ್ಟಾಗಿ ಪಾಲಕ್ ಒಳಗೆ ಫುಲ್ ಮಿಕ್ಸಾಗಿ ಪನ್ನೀರ್ ನಮಗೆ ಕಾಣವಾತಾಗಿತ್ತು. ನಮ್ಮ ಪಪ್ಪ ನಾವು ಒಂದು 10 ನಿಮಿಷ ಆದ ನಂತರ ಅದ್ರಾಗ ಪನ್ನೀರ್ ಹುಡುಕ್ತೇವೆ, ಒಂದು ಪನ್ನೀರ್ ಸಿಗ್ತಾಯಿಲ್ಲ. ಸೊ ಇದು ಪನ್ನೀರ್ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ ಹಿಡಿದು ಎಲ್ಲ ಕರಗೈತಿ ಅಂತ ನಮ್ಮ ಪಪ್ಪಾಗೆ ಭಾಳ ಬೇಜಾರಾಗಿತ್ತು. Because first time ಹುಡುಗರಿಗೆಲ್ಲ ನಾವು ಇನ್ನು ನಾನು ನಮ್ಮಣ್ಣ ನಮ್ಮ ತಂಗಿ ಇನ್ನೂ ಸಣ್ಣವರಿದ್ದು ಸ್ಕೂಲಿಗೆ ಹೋಗ್ತಿದ್ದು. ಹುಡುಗರಿಗೆ ಮನ್ಯಾಗ ಮಾಡಿ ಕೊಡಬೇಕು ಅಂತ ತುಂಬ ಆಸೆಯಿಂದ ತಂದಿರು. ಬಟ್ ಅದು ಪಾಲಕ್ ಒಳಗೆ ಹಾಕಿದ ತಕ್ಷಣ ಪನ್ನೀರೆಲ್ಲ ಮೆಲ್ಟ್ ಆಯಿತು. ಸೊ ಆವಾಗ ಅವರಿಗೆ ಗೊತ್ತಿರಲಿಲ್ಲ ಈ ಥರ ಪನ್ನೀರನ್ನ ಸ್ವಲ್ಪ ಶಾಲೋ ಫ್ರೈ ಮಾಡಿ ಹಾಕಬೇಕನ್ನೋದು. ಭಾಳ ಅಂದ್ರೆ ಭಾಳ ಬೇಜಾರು ಮಾಡಿಕೊಂಡ್ರು ತಿನ್ನಬೇಕಾದ್ರೆ. ಛೇ, ನಾ ಎಷ್ಟು ಆಸೆ ಪಟ್ಟು ನಿಮಗೆ ಮಾಡಬೇಕಂತ ಅಂದ್ಕೊಂಡ್ರೆ ಈ ಥರ ಆಯಿತು ಅಂತಂದರು. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ತಂದು ಮತ್ತೊಮ್ಮೆ ಮಾಡಿಕೊಡ್ತೀನಿ ಅಂತಂದರು. ನಾವು ಇರುವಾತ್ ತಗೋ ಎಲ್ಲ ಪನ್ನೀರ್ ಅದ್ರಾಗ ಮಿಕ್ಸ್ ಆಗಿ ಹಾಗೆ ತಿನ್ನಕ್ಕೆ ಬರ್ತೈತಿ ಅಂದು. ಸೊ ಈ ಪನ್ನೀರ್ ನೋಡಿ ಮಾಡಬೇಕಾದ್ರೆ ಆ ಇನ್ಸಿಡೆಂಟ್ ನೆನಪು ಬಂದು ನಾವು ಅವಾಗ ಪಪ್ಪನ ಜೊತೆ ಶೇರ್ ಮಾಡ್ಕೊಳತ್ತಿದ್ದು ಈ ಥರ ಆಗಿತ್ತು ಅಂತಂದು. ಇಷ್ಟೆಲ್ಲ ಮಾತಾಡೋ ತನಕ ಅಂದ್ರೆ ನಮ್ಮ ಪನ್ನೀರೆಲ್ಲ ಶಾಲೋ ಫ್ರೈ ಆಗಿತ್ತು. ಈ ಥರ ಒಂದೊಂದು ಎಲ್ಲರೂ ಲೈಫ್ನಾಗ ಒಂದೊಂದು ಏನಾದರೂ ಇನ್ಸಿಡೆಂಟ್ ನಡೆದಿರ್ತೈತಿ. ಪ್ರತಿಯೊಂದು ವಸ್ತು ಜೊತೆ ಆಗಿರ್ಬೋದು, ಪ್ರತಿಯೊಂದು ಥಿಂಗ್ಸ್ ಯಾವುದಾದ್ರೂ ಜೊತೆ ಏನಾದರೂ ಒಂದು ಫನ್ನಿಯಾಗಿ ಮೂಮೆಂಟ್ಸ್ ಆಗಿರ್ತಾವೆ. ಸೊ ಮನುಷ್ಯನ ಜೀವನದಲ್ಲಿ ತಪ್ಪು ಮಾಡೋದು ಮತ್ತು ಎಡವೋದು ಇದೆಲ್ಲನೂ ಸಹಜವಾಗಿರ್ತೈತಿ. ಸೊ ಮಾಡಿರೋ ತಪ್ಪನ್ನು ನಾವು ಮತ್ತೊಮ್ಮೆ ಮಾಡಬಾರ್ದು ಅಷ್ಟೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಮಾಡಿರ್ತೇವೆ ಆ ತಪ್ಪನ್ನ ತಿದ್ಕೊಂಡು ಮುಂದೆ ನಡಿಬೇಕು, ಮತ್ತೊಮ್ಮೆ ಆ ಥರ ತಪ್ಪು ಆಗದೆ ಇರೋಂಗೆ ನೋಡ್ಕೋಬೇಕು ಅಷ್ಟೇ. ಸೊ ಈಗ ಒಂದು ಬೋಗಾನಿ ತೊಗೊಂಡು ಅದ್ರೊಳಗೆ ಮಸಾಲೆ ಪಲಾವ್ ಎಲೆ ಮತ್ತು ಲವಂಗ, ದಾಲ್ಚಿನ್ನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇಷ್ಟನ್ನು ಹಾಕಿ ಸವಿತಾ ಒಗ್ಗರ್ಣೆ ಕೊಟ್ಟಾದಮೇಲೆ ಇದು ಟೊಮೆಟೊ ಆನಿಯನ್ ಪೇಸ್ಟ್ ಏನಿತ್ತಲ್ಲ ಇದನ್ನು ಹಾಕತ್ತಾಳು ಎಣ್ಣೆಯಾಗ. ಸೊ ಇದನ್ನು ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗೋ ತನಕ ಚಲೋ ತಂಗೆ ಹುರಿಬೇಕು. ಇದು ಹುರಿದಾದ ನಂತರ ಸ್ವಲ್ಪ ಅರಿಶಿನ ಮತ್ತು ಆ ನಂತರ ಇದು ಪನ್ನೀರ್ ಮಸಾಲೆ ಸಿಗುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಹಾಕ್ಕೊಳ್ಳೋದ ಪನ್ನೀರ್ ಮಸಾಲೆ ಪ್ಯಾಕೆಟ್ನ. ಈಗ ಇದ್ರೊಳಗೆ ಸ್ವಲ್ಪ ಖಾರ ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಪೇಸ್ಟ್ ಚಲೋ ತಂಗೆ ಹಸಿ ವಾಸನೆ ಹೋಗೋ ತನಕ ಚಲೋ ತಂಗೆ ಮತ್ತು ಅದು ಎಣ್ಣೆ ಬಿಡಬೇಕು, ಅಲ್ಲಿ ತನಕ ನಾವು ಇದನ್ನು ಚಲೋ ತಂಗೆ ಫ್ರೈ ಮಾಡಬೇಕು ಖಾರ ಹಾಕಿದ ನಂತರ. ಆ ನಂತರ ನಾವೇನು ಪಾಲಕ್ನ ಪೇಸ್ಟ್ ಮಾಡ್ಕೊಂಡಿರ್ತೇವಲ್ಲ ಅವಾಗ ಇದನ್ನು ಆ ಎಣ್ಣೆ ಬಿಟ್ಟ ನಂತರ ಆವಾಗ ಪಾಲಕ್ನ ಹಾಕ್ಕೋಬೇಕು.
ಉಳ್ಳಾಗಡ್ಡಿ ಟೊಮೆಟೊ ಪೇಸ್ಟ ಚಲೋ ತಂಗೆ ಫ್ರೈ ಆದ ನಂತರ ನಾವು ರುಬ್ಕೊಂಡಿರೋ ಪಾಲಕ್ ಪೇಸ್ಟ್ನ ಇದ್ರೊಳಗೆ ಹಾಕೋದು. ಮತ್ತು ನಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ನೋಡಿ ಹಾಕ್ಕೊಳ್ಳೋದು. ಸ್ವಲ್ಪ ಗಟ್ಟಿ ತಿಕ್ಕಾಗಿ ಇಷ್ಟಪಟ್ರೆ ನೀರನ್ನ ಕಡಿಮೆ ಹಾಕೋದು, ಇಲ್ಲ ಸ್ವಲ್ಪ ತಿಳು ಬೇಕು ಅಂದ್ರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳೋದು. ನಮ್ಮ ಮನ್ಯಾಗ ಎಲ್ಲರಿಗೂ ಸ್ವಲ್ಪ ಗಟ್ಟಿನೇ ಇಷ್ಟ, ಹಾಗಾಗಿ ಜಾಸ್ತಿ ನೀರೇನು ಹಾಕಂಗಿಲ್ಲ. ಸೊ ಈಗ ಅದನ್ನು ಹಾಕಿ ಸ್ವಲ್ಪ ಒಂದು ಕುದಿ ಬರ್ಸೋದು. ಅದು ಕುದಿ ಬಂದ ಮೇಲೆ ನಾವು ಪನ್ನೀರನ್ನು ಯಾವ ರೀತಿ ಶಾಲೋ ಫ್ರೈ ಮಾಡಿ ಇಟ್ಕೊಂಡಿದ್ದಿಲ್ಲ ಅದನ್ನು ಆ ಕುದೀತಾ ಇರೋ ಪಾಲಕ್ ಒಳಗೆ ಹಾಕಿ ಮತ್ತೆ ಒಂದು ಕುದಿ ಬರ್ಸೋದು. ಆವಾಗ ನಮ್ಮ ಪಾಲಕ್ ಪನ್ನೀರ ರೆಡಿ ಆಗ್ತೈತಿ. ಸೊ ಈಗ ನಮ್ದು ಇಲ್ಲಿ ಪಾಲಕ್ ಪನ್ನೀರ್ ರೆಡಿ ಆಯಿತು. ನಿಮ್ಮ ಮನೇಲಿ ನೀವು ಯಾವ ರೀತಿ ಪಾಲಕ್ ಪನ್ನೀರ ಮಾಡ್ತೀರಾ ಅಂತಂದು ಕಮೆಂಟ್ ಮಾಡಿ ತಿಳಿಸಿ. ಈ ಪಾಲಕ್ ಪನ್ನೀರ್ ಗ್ರೇವಿ ಜೊತೆ ಚಪಾತಿ ಇದ್ರನ ಬೆಸ್ಟ. ಸೊ ಈಗ ಊಟಕ್ಕೆ ಚಪಾತಿ, ಅನ್ನ, ಸಾರ ಮತ್ತು ಪಾಲಕ್ ಗ್ರೇವಿ ರೆಡಿ ಆಗೈತಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.